ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯ ಬಗ್ಗೆ 15 ಸಾಲುಗಳ ಭಾಷಣ ನೋಡ್ತಾ ಹೋಗೋಣ. ಈ ಒಂದು ರಾಣಿ ಚೆನ್ನಮ್ಮರ ಜಯಂತಿಯ ಕುರಿತು 15 ಸಾಲುಗಳ ಭಾಷಣ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ನೀವು ಚಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಒಂದು ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕೌಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ಭಾಷಣವನ್ನ ನೋಡ್ತಾ ಕಲಿತಾ ತಿಳಿತಾ ಹೋಗೋಣ ಬನ್ನಿ. ಈ ಒಂದು ಭಾಷಣ ಒಂದು ಸೂಚನೆ ಏನಂತೀರಾ, ಇಲ್ಲಿ 1ರಿಂದ 15 ಸಾಲುಗಳು ನಾವು ಕಂಡು ಬರ್ತೇವೆ. ನಿಮ್ಮ ಭಾಷಣದಲ್ಲಿ 1ನೇ ಪಾಯಿಂಟ್, 2ನೇ ಪಾಯಿಂಟ್, 3ನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬೇಡಿ. 1ರಿಂದ 15 ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತ್ಕೊಂಡು ಪರ್ಫೆಕ್ಟ್ ಆಗ್ರಿ. ಪರ್ಫೆಕ್ಟ್ ಆದ ನಂತರ ಏನ್ ಮಾಡ್ತೀರಾ ಅಂದ್ರೆ ವಿಷಯ ಇಲ್ಲಿ ಪಾಯಿಂಟ್ಗಳನ್ನು ಬಿಟ್ಬಿಡಿ. ಪಾಯಿಂಟ್ಗಳನ್ನು ಬಿಟ್ಟು ವಿಷಯವನ್ನ ಸ್ಟೆಪ್ ವೈಸ್ ಹೇಳ್ತಾ ಬನ್ನಿ. ಹೇಳುವಾಗ ಹಾವಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಹೇಳ್ತಾ ಹೋಗಿ, ಆಗ ನಿಮ್ಮ ಭಾಷಣ ಕೇಳಲಿಕ್ಕೆ ಅದ್ಭುತವಾಗಿರುತ್ತೆ. ರೈಟ್? ಹಾಗಾದ್ರೆ ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ, ಓಕೆನಾ? ರೈಟ್, ಮೊದಲನೇ ಪಾಯಿಂಟ್ ನೋಡಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ ಅಥವಾ ಎಲ್ಲರಿಗೂ ಶುಭೋದಯ ಆದ್ರೂ ತಿಳಿಸಿ, ಓಕೆನಾ? ನಿಮಗೆ ಯಾವ್ದು ಈಜಿ ಅನ್ಸುತ್ತೆ ಅದು ಮಾಡ್ತಾ ಹೋಗಿ. ಎಲ್ಲರಿಗೂ ನಮಸ್ಕಾರ. ಎರಡನೇ ಪಾಯಿಂಟ್, ನಾನು ಇಂದು ಚೆನ್ನಮ್ಮರ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ಚೆನ್ನಮ್ಮರ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ಮೂರನೇ ಪಾಯಿಂಟ್, Rani Chennamma ಕರ್ನಾಟಕದ ಕಿತ್ತೂರಿನ ವೀರನಾರಿಯಾಗಿದ್ದರು. ಮತ್ತು ನೋಡಿ, ರಾಣಿ ಚೆನ್ನಮ್ಮ ಕರ್ನಾಟಕದ ಕಿತ್ತೂರಿನ ವೀರ ರಾಣಿಯಾಗಿದ್ದರು ಅಥವಾ ವೀರನಾರಿಯಾಗಿದ್ದರು ಅಂತ ನೋಡ್ಬೋದು. ಓಕೆ, ನಾಲ್ಕನೇ ಪಾಯಿಂಟ್, 1778ರ ಅಕ್ಟೋಬರ್ 23ರಂದು ಜನಿಸಿದ ಚೆನ್ನಮ್ಮ ಧೈರ್ಯ ಮತ್ತು ಸ್ವಾಭಿಮಾನದ ಸಂಕೇತವಾಗಿದ್ದಳು. ಮತ್ತು ನೋಡಿ, 1778ರ ಅಕ್ಟೋಬರ್ 23ರಂದು ಜನಿಸಿದ ಚೆನ್ನಮ್ಮ ಧೈರ್ಯ ಮತ್ತು ಸ್ವಾಭಿಮಾನದ ಸಂಕೇತವಾಗಿದ್ದಳು. ಓಕೆ, ಅದಾದ ನಂತರ ನೋಡಿ ಐದನೇ ಪಾಯಿಂಟ್, ಪತಿಯ ನಿಧನದ ನಂತರ ಕಿತ್ತೂರು ಸಂಸ್ಥಾನದ ರಾಣಿಯಾಗಿ ಆಳ್ವಿಕೆ ನಡೆಸಿದರು.
ಮತ್ತು ನೋಡಿ, ಪತಿಯ ನಿಧನ ನಂತರ ಕಿತ್ತೂರು ಸಂಸ್ಥಾನದ ರಾಣಿಯಾಗಿ ಆಳ್ವಿಕೆಯನ್ನು ನಡೆಸಿದರು. ಆರನೇ ಪಾಯಿಂಟ್, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಅವರು ದಿಟ್ಟವಾಗಿ ಹೋರಾಡಿದಳು. ಮತ್ತು ನೋಡಿ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಅವರು ದಿಟ್ಟವಾಗಿ ಹೋರಾಡಿದಳು. ಏಳನೇ ಪಾಯಿಂಟ್, 1824ರಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧದಲ್ಲಿ ಗೆಲುವು ಸಾಧಿಸಿದರು. 1824ರಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧದಲ್ಲಿ ಗೆಲುವು ಸಾಧಿಸಿದರು. ಎಂಟನೇ ಪಾಯಿಂಟ್ ನೋಡಿ, ಅವರು ಇಲ್ಲಿ ಅವರು ಅಂತಿದೆ, ಅವರ ಮಾಡಿ, ಓಕೆನಾ? ಅವರ ಸೈನ್ಯವು ಚಿಕ್ಕದಾದರೂ ಧೈರ್ಯವು ಅಪಾರವಾಗಿತ್ತು. ಮತ್ತೆ ನೋಡಿ, ಅವರ ಸೈನ್ಯವು ಚಿಕ್ಕದಾದರೂ ಧೈರ್ಯವು ಅಪಾರವಾಗಿತ್ತು. ಒಂಬತ್ತನೇ ಪಾಯಿಂಟ್, ಚೆನ್ನಮ್ಮ ತನ್ನ ರಾಜ್ಯದ ಸ್ವಾತಂತ್ರ್ಯಕ್ಕಾಗಿ, ಚೆನ್ನಮ್ಮ ತನ್ನ ರಾಜ್ಯದ ಸ್ವಾತಂತ್ರ್ಯಕ್ಕಾಗಿ ಜೀವವನ್ನೇ ಮುಡಿಪಿಟ್ಟಳು. ಜೀವನ್ನೇ ಮುಡಿಪಿಟ್ಟಳು. ಓಕೆನಾ? 10ನೇ ಪಾಯಿಂಟ್ ನೋಡಿ, ಅವರ ಹೋರಾಟ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸ್ಫೂರ್ತಿಯಾಯಿತು. ಮತ್ತು ನೋಡಿ, ಅವರ ಹೋರಾಟ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸ್ಫೂರ್ತಿಯಾಯಿತು. ಓಕೆ, ಆ ನಂತರ 11ನೇ ಪಾಯಿಂಟ್ ನೋಡಿ, ಮಹಿಳೆಯಾಗಿ ಅವರು ತೋರಿದ ಶಕ್ತಿ, ಮಹಿಳೆಯಾಗಿ ಅವರು ತೋರಿದ ಶಕ್ತಿ ಇಂದಿಗೂ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಮತ್ತೊಮ್ಮೆ ನೋಡಿ, ಮಹಿಳೆಯಾಗಿ ಅವರು ತೋರಿದ ಶಕ್ತಿ ಇಂದಿಗೂ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಅಂತ 12ನೇ ಪಾಯಿಂಟ್ ನೋಡಿ. ತನ್ನ ಜನರಿಗಾಗಿ ಧರ್ಮ ಮತ್ತು ನ್ಯಾಯಕ್ಕಾಗಿ ಚೆನ್ನಮ್ಮ ನಿಂತಳು. ತನ್ನ ಜನರಿಗಾಗಿ ಧರ್ಮ ಮತ್ತು ನ್ಯಾಯಕ್ಕಾಗಿ ಚೆನ್ನಮ್ಮ ನಿಂತಳು. 13ನೇ ಪಾಯಿಂಟ್, 1829ರಲ್ಲಿ ಅವರ ಜೀವನ ಕೊನೆಗೊಂಡರು. ಅವರ ಕೀರ್ತಿ ಶಾಶ್ವತವಾಗಿದೆ. ಅವರ ಕೀರ್ತಿ ಶಾಶ್ವತವಾಗಿದೆ. ಓಕೆ, ಅಂತ 14ನೇ ಪಾಯಿಂಟ್, Rani ಚೆನ್ನಮ್ಮನಂತಹ ವೀರನಾರಿಯರಿಂದ ನಾವು ಧೈರ್ಯ ಕಲಿಯಬೇಕು ಎಂದು ತಿಳಿಸಿ ನನ್ನ ಭಾಷಣ ಮುಗಿಸುವೆ. ಧನ್ಯವಾದಗಳು. ಜೈ ಕಿತ್ತೂರು, ಜೈ ಚೆನ್ನಮ್ಮ, ಜೈ ಭಾರತ್. ಮತ್ತು ನೋಡಿ, ರಾಣಿ ಚೆನ್ನಮ್ಮನಂತಹ ವೀರ ನಾರಿಯರಿಂದ ನಾವು ಧೈರ್ಯ ಕಲಿಯಬೇಕು ಎಂದು ತಿಳಿಸಿ ನನ್ನ ಭಾಷಣ ಮುಗಿಸುವೆ. ನನ್ನ ಭಾಷಣ ಮುಗಿಸುವೆ. ಧನ್ಯವಾದಗಳು. ಧನ್ಯವಾದಗಳು. ಜೈ ಕಿತ್ತೂರು, ಜೈ ಚೆನ್ನಮ್ಮ, ಜೈ ಭಾರತ್, ಜೈ ಭಾರತ್. Okay, right. ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರೂ ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching, bye.